ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು gruhalakshmi ಸಂಘದ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವೆಲ್ಲ ಅನ್ಕೋತಿರ್ಬೋದು, ನಾವು ಸ್ತ್ರೀ ಶಕ್ತಿ ಸಂಘಗಳಿದ್ದೀವಿ, ಇದ್ಯಾವುದು gruhalakshmi ಸಂಘ ಹೊಸ್ದಾಗಿ ಹೇಳ್ತಿದಾರಲ್ಲ ಅಂತ ಅನ್ಕೋಬೋದು. ಹೌದು ಸ್ನೇಹಿತರೆ, ಇನ್ನು ಮುಂದೆ ರಾಜ್ಯದಲ್ಲಿ gruhalakshmi ಸಂಘಗಳನ್ನ ಸ್ಥಾಪನೆ ಮಾಡಬೇಕಂತ ಸರ್ಕಾರ ಚಿಂತನೆಯನ್ನು ನಡೆಸ್ತಾ ಇದೆ. ಈ gruhalakshmi ಸಂಘವನ್ನು ಸ್ಥಾಪನೆ ಮಾಡಬೇಕಂದ್ರೆ ಅದಕ್ಕೆ ಕೆಲವೊಂದಷ್ಟು ಮಾನದಂಡಗಳಿದ್ದಾವೆ. ಏನಂದರೆ, ಈ gruhalakshmi ಸಂಘಕ್ಕೆ ಯಾರ್ಯಾರೆಲ್ಲ ಸೇರ್ಕೋಬೋದು, ಈ ಒಂದು ಸಂಘ ಒಂದು ಗ್ರೂಪ್ ಅಂತ ಮಾಡ್ಕೋಬೇಕಂದ್ರೆ ಎಷ್ಟು ಜನ ಇರಬೇಕಾಗತ್ತೆ, ಅದರಿಂದ ಏನೆಲ್ಲ ಬೆನಿಫಿಟ್ ಆಗುತ್ತೆ, ಈ ಸಂಘ ಮಾಡ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಆಗುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೀನಿ. ಅದೆಲ್ಲ ನಿಮ್ಗೆ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಸರ್ಕಾರದಿಂದ ಸಿಗುವಂತಹ 5 ಲಕ್ಷ ರೂಪಾಯಿಯ ಬೆನಿಫಿಟ್ಟು ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಈ gruhalakshmi ಯೋಜನೆಯಡಿಯಲ್ಲಿ ಪ್ರತಿ ಮನೆಯ ಯಜಮಾನಿಯರು ಪ್ರತಿ ತಿಂಗಳು ಪಡೆಯುವಂತಹ 2,000 ರೂಪಾಯಿಗಳನ್ನು ಸಂಘದಲ್ಲಿ ಹೂಡಿಕೆ ಮಾಡಿ ಸ್ವ ಉದ್ಯೋಗದೊಂದಿಗೆ ಮತ್ತಷ್ಟು ಹಣವನ್ನು ಸಂಪಾದಿಸಿ ಆರ್ಥಿಕವಾಗಿ ಸಬಲಗೊಳ್ಳೋದಕ್ಕೆ ಈ ಸಂಘಗಳು ನೆರವಾಗ್ತವೆ. 4ರಿಂದ 10 ಜನ ಇರುವಂತಹ ಒಂದು ಸಂಘವನ್ನು ಮಾಡ್ಕೋಬೋದು. ಅಂದರೆ ಒಂದು ಸಂಘದಲ್ಲಿ 4ರಿಂದ 10 ಜನ ಇರೋ ಥರ ಒಂದು ಸಂಘನ ಮಾಡ್ಕೋಬೋದು. ಈ ಸಂಘಗಳ ಸದಸ್ಯರು ತಮಗೆ ಬರುವಂತಹ 2,000 ರೂಪಾಯಿಯನ್ನು ಬ್ಯಾಂಕ್ನಲ್ಲಿ ಕಟ್ಟಿದ್ರೆ ಅಷ್ಟು ಜನರ ಹಣ, ಅಂದರೆ ಈಗ ಮಿನಿಮಮ್ 4 ಜನ ಇರಲೇಬೇಕು ಒಂದು ಸಂಘಕ್ಕೆ, ಒಂದು ಸಂಘ ಒಂದು ಗ್ರೂಪ್ಗೆ 4 ಜನರ ಹಣ ಆದರೆ ವರ್ಷಕ್ಕೆ 96,000 ಆಗುತ್ತೆ. ಪ್ರತಿ ತಿಂಗಳು ಒಬ್ಬೊಬ್ಬರು 2-2 ಸಾವಿರದಂತೆ ಲೆಕ್ಕ ಹಾಕಿದ್ರೆ ಆಗುತ್ತೆ. ಇನ್ನು 10 ಜನರ ಹಣ ಆದರೆ 2,40,000 ರೂಪಾಯಿ ಆಗುತ್ತೆ. ಅದನ್ನು ಬ್ಯಾಂಕಿಗೆ ಕಟ್ಟಿದರೆ ಬ್ಯಾಂಕ್ನಿಂದ 3ರಿಂದ 5 ಲಕ್ಷ ರೂಪಾಯಿವರೆಗೆ ನಿಮಗೆ ಸಾಲವನ್ನು ಕೊಡ್ತಾರೆ. ಈ ಸಂಘದ ಯಜಮಾನಿಯರು ಅಂದರೆ ಯಾರ್ಯಾರೆಲ್ಲ gruhalakshmi ಹಣವನ್ನು ತಗತಿದ್ದಾರೋ ಅಂಥ ಮಹಿಳೆಯರು ಮಾತ್ರ ಸೇರಿಕೊಂಡು ಈ ಒಂದು ಸಂಘನ ಕಟ್ಕೋಬೇಕಾಗತ್ತೆ. ಈ ಸಂಘದ ಮಹಿಳೆಯರು ಆ ಹಣವನ್ನು ಬಳಸ್ಕೊಂಡು ಕೃಷಿ ಯಂತ್ರೋಪಕರಣಗಳನ್ನು ಖರೀದಿ ಮಾಡ್ಕೋಬೋದು, ಅಥವಾ ತಮಗೆ ಯಾವುದೇ ಬೇರೆ ಥರದ ಉದ್ಯಮ ಅಥವಾ ಉದ್ಯೋಗ ಏನಾದರೂ ಸೂಟ್ ಆಗುತ್ತೆ ಅನ್ನೋದಾದರೆ ಅದನ್ನು ಬೇಕಾದ್ರೂ ಕೂಡ ಸ್ಥಾಪನೆ ಮಾಡ್ಕೋಬೋದು. ಈ gruhalakshmi ಸಂಘಗಳಿಗೆ ಸಾಲದ ನೆರವನ್ನು ನೀಡೋದಕ್ಕೆ ನಬಾರ್ಡ್ ಮತ್ತು ಗ್ರಾಮೀಣ ವಿಕಾಸ ಬ್ಯಾಂಕು ಮತ್ತು ಅಪೆಕ್ಸ್ ಬ್ಯಾಂಕುಗಳೊಂದಿಗೆ ಒಪ್ಪಂದ ಮಾಡ್ಕೊಳ್ಳೋದಕ್ಕೋಸ್ಕರ ಸರ್ಕಾರ ಮಾತುಕತೆಯನ್ನು ನಡೆಸ್ತಾ ಇದೆ. ಏಕೆಂದರೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನು ರೈತರಿಗಲ್ಲ, gruhalakshmi ಸಂಘದ ಮಹಿಳೆಯರಿಗೆ ಒದಗಿಸುವ ಉದ್ದೇಶದಿಂದ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಈ ಯಜಮಾನಿಯರಿಂದ gruhalakshmi ಸಂಘಗಳ ರಚನೆಗೆ ಕಾರ್ಯವನ್ನು ಯೋಜನೆ ಮಾಡಿ ರೂಪಿಸೋದಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಚಿಂತನೆಯನ್ನು ನಡೆಸಿದೆ. ಇಲ್ಲಿ ನೋಡಿ, ತುಂಬಾ ಒಂದು ಇಂಟ್ರೆಸ್ಟಿಂಗು ಮಾಹಿತಿ ಇದೆ. ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವಾಲಯವು 1975ರ ಅಕ್ಟೋಬರ್ 2ನೇ ತಾರೀಕು ಪ್ರತ್ಯೇಕವಾಗಿ ಸ್ಥಾಪನೆಯಾಗಿದೆ. ಇದು ಅದಕ್ಕಿಂತ ಮೊದಲು ಸಮಾಜ ಕಲ್ಯಾಣ ಇಲಾಖೆಯ ಒಂದು ಭಾಗವಾಗಿತ್ತು. ಹೀಗಾಗಿ ಈ ಮಹಿಳಾ ಇಲಾಖೆ ಪ್ರತ್ಯೇಕಗೊಂಡು 50 ವರ್ಷಗಳು ಪೂರೈಸಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಪರೇಟಾಗಿ 50 ವರ್ಷ ಪೂರೈಸಿದೆ. ಅದೇ ಸಮಯದಲ್ಲೇ ಅಂಗನವಾಡಿಗಳು ಕೂಡ ಆರಂಭವಾಗಿದ್ದು, ಈ 50 ವರ್ಷ ತುಂಬಿದ ಸುವರ್ಣ ಸಂಭ್ರಮದ ಹಿನ್ನೆಲೆಯಲ್ಲಿ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲಗೊಳಿಸಲು ಇಂಥದ್ದೊಂದು ಮಹತ್ತರವಾದ ಯೋಜನೆಯನ್ನು ಸರ್ಕಾರ ರೂಪಿಸ್ತಾ ಇದೆ. ಇನ್ನು ದಾಖಲೆಗಳು ಇಲ್ಲದೆ ಸಾಲವನ್ನು ಕೂಡ ಕೊಡ್ತಾರೆ. ಒಬ್ಬ gruhalakshmi ಯೋಜನೆಯ ಫಲಾನುಭವಿಯು ತಮ್ಮ ನೆರೆಹೊರೆಯಲ್ಲಿರುವ 4ರಿಂದ 10 ಜನರನ್ನು ಸೇರಿಸಿಕೊಂಡು ಒಂದು ಸಂಘ ಮಾಡ್ಕೋಬೋದು. ಈ ಸಂಘಕ್ಕೆ ಸೇರುವಂತಹ ಎಲ್ಲ ಸದಸ್ಯರು ಕೂಡ gruhalakshmi ಹಣವನ್ನು ತಗೊಳ್ಳುವಂಥವರಾಗಿದ್ದರೆ ತುಂಬಾ ಉತ್ತಮ. ಇಲಾಖೆ ಅದನ್ನು ನೋಂದಾಯಿತ ಸಂಸ್ಥೆಯನ್ನಾಗಿ ಮಾಡುತ್ತಾರೆ, ರಿಜಿಸ್ಟರ್ಡ್ ಸಂಘ ಅನ್ನೋ ಥರ ಇದನ್ನು ಮಾಡಿಕೊಡ್ತಾರೆ. ಅಂದರೆ ನಿಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಅದನ್ನು ನೋಂದಾಯಿಸ್ತಾರೆ. ಬಳಿಕ ಸಂಘದ ಸದಸ್ಯರು ತಮಗೆ ಬರುವ gruhalakshmi 2000 ರೂಪಾಯಿಗಳನ್ನು ಬ್ಯಾಂಕ್ ಖಾತೆ ಅಂದರೆ ಅಕೌಂಟ್ ಓಪನ್ ಮಾಡಿ ಅದಕ್ಕೆ ಪ್ರತಿ ತಿಂಗಳು ಕಟ್ತಾ ಹೋಗ್ಬೋದು. ಈ ಸಂಘದ ಸದಸ್ಯರ ಆಸಕ್ತಿಗೆ ಅನುಗುಣವಾಗಿ ಉದ್ಯಮವನ್ನು ಆರಂಭಿಸೋದಕ್ಕೆ ಬ್ಯಾಂಕ್ನಿಂದ ತಂಡಕ್ಕೆ ಹಣವನ್ನು ಕೊಡ್ತಾರೆ. ಆ ತಂಡದ ಸದಸ್ಯರು ಕೃಷಿ ಯಂತ್ರಗಳನ್ನು ಖರೀದಿ ಮಾಡ್ಕೋಬೋದು, ಅಥವಾ ನಾಟಿ ಯಂತ್ರಗಳು ಮತ್ತು ಒಕ್ಕಣೆ ಯಂತ್ರಗಳು, ಈ ಥರ ಬೇರೆ ಯಾವುದೇ ಥರ ಯಂತ್ರಗಳನ್ನು ಖರೀದಿ ಮಾಡ್ಕೋಬೋದು. ಖರೀದಿ ಮಾಡಿಕೊಂಡು ಅವರು ಉಪಯೋಗಿಸ್ಕೋಬೋದು, ಅಥವಾ ಅದನ್ನು ಹಳ್ಳಿಗಳಲ್ಲಿ ಬಾಡಿಗೆಗೆ ಕೊಟ್ಟು ಅಲ್ಲಿಂದ ಬೇಕಾದ್ರೂ ದುಡ್ಡನ್ನು ಸಂಪಾದನೆ ಮಾಡ್ಬೋದು, ಅಥವಾ ಬೇರೆ ಯಾವುದೇ ಥರದ ಉದ್ಯಮಗಳನ್ನ ಮಾಡ್ಬೋದು. ಹೋಟೆಲ್ ಮಾಡ್ಕೋಬೋದು, ಅಥವಾ ಯಾವುದೇ ಹೊಲಿಗೆ ಮಿಷಿನ್ ಆಗ್ಬೋದು, ಈ ಥರ ಯಾವುದೇ ಥರದ ಉದ್ಯಮವನ್ನು ಸ್ಥಾಪನೆ ಮಾಡ್ಕೋಬೋದು. ಅದೇ ಸರ್ಕಾರ ಇವರಿಗೆ ಕೊಡುವಂತಹ 3ರಿಂದ 5 ಲಕ್ಷ ರೂಪಾಯಿವರೆಗಿನ ಸಾಲ ಏನಿರುತ್ತೆ ಅದು ತುಂಬ ಕಡಿಮೆ ಇಂಟ್ರೆಸ್ಟ್ ಆಗಿರುತ್ತೆ. ಅದಕ್ಕೆ ಯಾವುದೇ ರೀತಿಯ ಶ್ಯೂರಿಟಿಯನ್ನು ಕೊಡಬೇಕಾಗಿಲ್ಲ. ಯಾವುದೇ ರೀತಿ ಶ್ಯೂರಿಟಿಯನ್ನು ಕೂಡ ತಗೊಳ್ಳದೇನೆ ಸಾಲವನ್ನು ಉಚಿತವಾಗಿ ಕೊಡ್ತಾರೆ. ಇನ್ನು ಈ gruhalakshmi ಯೋಜನೆಯಡಿಯಲ್ಲಿ 1 ಕೋಟಿ 24 ಜನ ಮಹಿಳಾ ಫಲಾನುಭವಿಗಳು ಪ್ರತಿ ತಿಂಗಳು ಈ 2000 ರೂಪಾಯಿಯನ್ನು ತಗೋತಿದ್ದಾರೆ. ಈ ಪ್ರತಿ ತಿಂಗಳು 2000 ರೂಪಾಯಿ ತಗೊಳ್ತಾ ಇರುವಂತಹ ಈ ಮಹಿಳೆಯರು ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೂಲಕ ಸರ್ಕಾರ ಈ gruhalakshmi ಸಂಘಗಳನ್ನು ಸ್ಥಾಪನೆ ಮಾಡಿ ಈ ಯಜಮಾನಿಯರಾಗಿರುವಂತಹ gruhalakshmi ಯಜಮಾನಿಯರಿಗೆ ಆರ್ಥಿಕವಾಗಿ ಇನ್ನಷ್ಟು ಸದೃಢರನ್ನಾಗಿ ಮಾಡೋದಕ್ಕೋಸ್ಕರ ಈ gruhalakshmi ಸಂಘಗಳನ್ನು ಸ್ಥಾಪನೆ ಮಾಡಬೇಕಂತ ಹೊರಟಿದೆ. ಸ್ನೇಹಿತರೆ, ನಿಮಗೆ ಇದನ್ನ ಮಾಹಿತಿ ಅರ್ಥ ಆಯಿತು ಅನ್ಕೋತಿದ್ದೀನಿ. ಏಕೆಂದರೆ ಈ ಒಂದು ಯೋಜನೆನ ನೀವು ಸದುಪಯೋಗ ಪಡಿಸ್ಕೊಂಡ್ರೆ ಖಂಡಿತ ನಿಮಗೆ ಅನುಕೂಲ ಆಗುತ್ತೆ. ಏಕೆಂದರೆ ಈ ಥರದ ಒಂದು ಕೆಲವೊಂದು ಅವಕಾಶಗಳು ಸಿಗೋದು ತುಂಬಾ ಕಡಿಮೆ. ಸರ್ಕಾರ ಈ ಥರ ಶ್ಯೂರಿಟಿ ಇಲ್ಲದೇ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತಾ ಇದೆ. ನೀವು ಸರ್ಕಾರ ನಿಮಗೇನು 2000 ಕೊಡ್ತಿದೆಯೋ ಅದನ್ನು ನೀವು ಎಲ್ಲೋ ಒಂದು ಕಡೆ ಬ್ಯಾಂಕ್ನಲ್ಲಿ ಸೇವಿಂಗ್ಸ್ ಮಾಡಿ ಇಟ್ಟರೆ ಕೆಲವೇ ದಿನಗಳಲ್ಲಿ ಅದು ಸ್ವಲ್ಪ ಹೆಚ್ಚಿನ ಮೊತ್ತವಾಗಿರುತ್ತೆ. ಅದ್ರ ಜೊತೆಗೆ ಸರ್ಕಾರದಿಂದ ಸಿಗೋ ಸಾಲನ ತಗೊಂಡು ನೀವು ಗುಂಪಾಗಿ ಒಗ್ಗಟ್ಟಾಗಿ ನಿಂತರೆ ಏನು ಬೇಕಾದರೂ ಮಾಡಬಹುದು. ಹಾಗಾಗಿ ನಿಮಗೆ ಉಚಿತವಾಗಿ ಸಾಲ ಅಂತೂ ಕೊಡಲ್ಲ, ಕಡಿಮೆ ಇಂಟ್ರೆಸ್ಟ್ನಲ್ಲಿ ಕೊಡ್ತಾರೆ. ಅದೇ ಯಾವುದೇ ರೀತಿ ಶ್ಯೂರಿಟಿಯನ್ನು ಕೇಳಲ್ಲ. ನಿಮ್ಗೆ ಆ ಸಾಲ ಸಿಗಬೇಕು ಅಂದರೆ ನೀವು ಅದೊಂದು ಸಂಘನ ಮಾಡ್ಕೊಂಡಿರಬೇಕು. ಕನಿಷ್ಠ 4ರಿಂದ 10 ಜನ ಇರುವಂಥ ಒಂದು ಸಂಘನ ಮಾಡಿಕೊಂಡು ನೀವು ನಿಮ್ಮ ಹಣವನ್ನು ತಿಂಗಳ ತಿಂಗಳು ಬರುವಂಥ 2000 ರೂಪಾಯಿ ಉಳಿತಾಯವಾದ ಹಣವನ್ನು ಬ್ಯಾಂಕ್ನಲ್ಲಿ ಕಟ್ತಾ ಇರಬೇಕು. ಆವಾಗ ನಿಮಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನಿಮಗೊಂದು ಅದನ್ನು ರಿಜಿಸ್ಟರ್ ಮಾಡಿ ಕೊಡ್ತಾರೆ. ಆವಾಗ ನಿಮಗೆ ಅದೊಂದು ID card ಬರುತ್ತೆ. ಅದ್ರ ಮುಖಾಂತರ ನೀವು ಬ್ಯಾಂಕ್ನಲ್ಲಿ ಲೋನ್ಗೆ ಅಪ್ಲೈ ಮಾಡ್ಬೋದು. ಕೆಲವೊಂದು ನಿರ್ದಿಷ್ಟವಾದ ಬ್ಯಾಂಕ್ಗಳನ್ನು ಅವರು ಆಯ್ಕೆ ಮಾಡಿರ್ತಾರೆ. ಆ ಬ್ಯಾಂಕ್ನಲ್ಲಿ ನೀವು ಲೋನನ್ನು ಅಪ್ಲೈ ಮಾಡ್ಬೋದು. ಅಲ್ಲಿಂದ ನೀವು ಲೋನ್ನ ತೊಗೋಬೋದು. ಆಮೇಲೆ ಲೋನ್ ಕಟ್ಟೋದಕ್ಕೆ ಅದ್ರ ಬಗ್ಗೆ ನಿಮಗೆ ಆಮೇಲೆ ವಿಷಯನ ಹೇಳ್ತಾರೆ, ಯಾವ ರೀತಿ ಕಟ್ಟಬೇಕು, ಎಷ್ಟು ಕಟ್ಟಬೇಕಾಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ಉಳಿತಾಯದ ಹಣದಲ್ಲಿ ಬೇಕಾದರೂ ಕಟ್ಬೋದು, ಅಥವಾ ನೀವೇನು ಲೋನ್ ತೊಗೊಂಡಿರ್ತೀರ ಅದನ್ನು ಯಾವುದೇ ಉದ್ಯಮದಲ್ಲಿ ಹಾಕಿದರೆ, ಹೂಡಿಕೆ ಮಾಡಿದರೆ ಅಲ್ಲಿಂದ ಬರುವಂಥ ಲಾಭದಲ್ಲಿ ಬೇಕಾದರೂ ನೀವು ಲೋನನ್ನು ಕಟ್ಕೊತ ಹೋಗ್ಬೋದು. ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ ಆಗಿತ್ತು. ಈ ಒಂದು ಮಾಹಿತಿ ನಿಮಗೆ ಅನುಕೂಲವಾಗಿರುತ್ತೆ, ಇಷ್ಟ ಆಗಿದೆ ಅಂತ ಕೂಡ ನಾನು ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಹೀಗೆ ನಮಗೆ ಬೆಂಬಲವನ್ನು ಕೊಡ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.